ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸುನಂದಾ ಕುಲಕರ್ಣಿಯವರು, Professor, Head of the Department of Bengaluru Medical College, obstetric gynecology ಆಗಿ ರಿಟೈರ್ಡ್ ಆಗಿ ನೂರಾರು ಪ್ರಸೂತಿ ತಜ್ಞರಿಗೆ ಅವರು ತರಬೇತಿ ಕೊಟ್ಟಂಥವ್ರು. ಪ್ರೊಫೆಸರ್ ಆಫ್ ಪ್ರೊಫೆಸರ್ಸ್ ಅಂತ ಹೇಳ್ಬೋದು. ಇಷ್ಟು ಪರಿಣಿತಿ ಪಡೆದವರು ರಿಟೈರ್ಮೆಂಟ್ ಮೇಲೆ ಕೂಡ ಅವರು ಮನೇಲಿ ಕೂತ್ಕೊಳ್ಳದೆ ತಮ್ಮ ಸೇವೆಯನ್ನ ಮುಂದುವರಿಸಿದ್ದಾರೆ. ಹಾಗಾಗಿ ಇವತ್ತು ಅವರು ಹಿಂದಿನ ಕಾಲದ ಹಾಗೆ ಪ್ರಸೂತಿ ಸಮಯದಲ್ಲಿ ಆಘಾತ ಆಗಿ ಎಷ್ಟೋ ಜೀವಗಳನ್ನ ಕಳ್ಕೊಳ್ತಾ ಇದ್ವಿ, ಅದು ಕಳ್ಕೊಳ್ಬಾರ್ದು ಅಂತ ಇವತ್ತಿಗೆ ಬಂದಂತ ಪ್ರಸೂತಿಯ ಮೊದಲೇ ಮಾಡುವಂತ ಚಿಕಿತ್ಸೆಗಳು, ಆಮೇಲೆ ನಾವು ಯಾವ್ಯಾವ ರೀತಿಯಿಂದ ಜಾಗರೂಕರಾಗಿರ್ಬೇಕು ಅಂತ ತಿಳಿಸಕ್ ಬಂದಿದ್ದಾರೆ. ನಮಸ್ಕಾರ ಡಾಕ್ಟರ್ ಸುನಂದ ಅವರೇ, ಸ್ವಾಗತ.
ನಮಸ್ಕಾರ ವಿಜಯಲಕ್ಷ್ಮಿ. ನಮಸ್ಕಾರ.
ಈಗ ಹಾ ಈಗ ಒಂದು ಹೆಣ್ಣಿಗೆ ಹೆರಿಗೆ ಅಂತಂದ್ರೆ ಒಂದು ಇನ್ನೊಂದು ಜೀವ ಬಂದ ಹಾಗೆ, ಮತ್ತೊಂದು ಜನ್ಮ ತಗೊಂಡ ಹಾಗೆ ಎಷ್ಟು ಕಷ್ಟಗಳನ್ನ ಪಡ್ಬೇಕಾಗತ್ತೆ. ಅಂಥದ್ರಲ್ಲಿ ಆ ಕಷ್ಟಗಳನ್ನ ಕಡಿಮೆ ಮಾಡೋಕ್ಕೋಸ್ಕರ ಯಾವ ಯಾವ ಜಾಗರೂಕತೆಯನ್ನ ಅವ್ರು ಮಾಡ್ಬೇಕು, ಹೇಗೆ ಅವರು ಪ್ರಸೂತಿಯ ಮೊದಲನೇ ತರ ಅವರು ಪರೀಕ್ಷೆ ಮಾಡಿಸ್ಕೊಳ್ಬೇಕು, ಯಾವ್ಯಾವ್ದು ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕಂತ ದಯವಿಟ್ಟು ತಿಳಿಸಿ.
ಮೊದಲು ನನಗೆ ಇದೊಂದು ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಿಮಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಇದು ಹೊಸ ವಿಷಯ ಏನಲ್ಲ, ಈಗ ಎಲ್ರಿಗೂ ಗೊತ್ತಿದೆ ಬಸರಿ ಇದ್ದಾಗ ಡಾಕ್ಟರ್ ಕಡೆ ಹೋಗಬೇಕು ಅಂತ. ನಮ್ಮ ಅಜ್ಜಿ ಕಾಲದೊಳಗಾದ್ರೆ ಅವ್ರು ನಗ್ತಿದ್ರು, ಮದುವೆ ಆಗಿದ್ದಾಳೆ, ಬಸರಿ ಆಗಿದ್ದಾಳೆ, ಅದಕ್ಕೆ ಯಾಕೆ ಡಾಕ್ಟರ್ ಕಡೆ ಹೋಗ್ಬೇಕು ಅಂತಂದು ಭಾಳ ನಗ್ತಿದ್ರು ನಮ್ಮ ಅಜ್ಜಿ ಅಂತ. ಅದು ಅದು ಆಮೇಲೆ ಈಗ ಅದೆಲ್ರಿಗೂ ಗೊತ್ತಾಗಿದೆ, ಬರ್ತಾರೆ. ಆದರೂ ನಾ ಈ ವಿಷಯ ಯಾಕೆ ತೊಗೊಂಡಿದ್ದೀನಿ ಅಂದ್ರೆ ಅದಕ್ಕೆ ಬೇರೆ ಕಾರಣ ಇದೆ.
ಹ್ಮ್ ಹ್ಮ್ ಹಾ
ಈಗ ಎಲ್ರಿಗೂ ಗೊತ್ತಿದೆ, ಡಾಕ್ಟ್ರು ಯಾವಾಗ ಮಿನಿಮಮ್ ಅಂದರೆ ನಾಲ್ಕು ಚೆಕಪ್ಪು ಅಥವಾ ರೆಗ್ಯುಲರ್ ಅಂದರೆ ಒಂದು ಹದಿನಾಲ್ಕು ಚೆಕಪ್ಪು, ಅದೆಲ್ಲರಿಗೂ ಗೊತ್ತಿದೆ.
ಹ್ಮ್ ಓ
ನಾವು ಹೇಳಿದಾಗ ಹೇಳಿದಾಗೆಲ್ಲ ಅವರು ಬರ್ತಾರೆ. ಇನ್ನು ಅವ್ರಿಗೇನು heart disease, blood pressure, diabetes ಇದ್ದರೆ ಇನ್ನಷ್ಟು ಜಾಸ್ತಿ ಹೇಳ್ತೀವಿ.
ಹ್ಮ್
ಅದನ್ನು ಬಿಟ್ಟು ಒಂದು ಮಗುಗಿಂತ ಜಾಸ್ತಿ ಮಕ್ಕಳಿದ್ರೆ, ಟ್ವಿನ್ಸು ಹಂಗೇನೇ ಇದ್ರೆ ಇನ್ನೂ ಜಾಸ್ತಿ ಬರಬೇಕು, ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತೆಲ್ಲ
ಹೌದು ಹ್ಮ್ ಹ,
ನಾವು ಹೇಳ್ತೀವಿ.
ಹ್ಮ್ ಹ್ಮ್
ಅದಕ್ಕೆ ಅವರೆಲ್ಲ ಬರ್ತಾರೆ. ಈಗ ನಾವು ಅದ್ರದ್ದು ಯಾಕೆ ನಾನು ಇದನ್ನ ಟಾಪಿಕ್ ತೊಗೊಂಡಿದ್ದೇನೆ ಅಂತಂದರೆ, ಉಳಿದದ್ದು ಏನು ಅದ್ರದ್ದು ಉಪಯೋಗ ಅನ್ನೋದು ನಾನು ಆಮೇಲೆ ಹೇಳ್ತೀನಿ.
ಹ್ಮ್
ಈಗ ಮುಖ್ಯವಾಗಿ ನಾ ಯಾಕೆ ಈ ಟಾಪಿಕ್ ತೊಗೊಂಡಿದ್ದೀನಿ ಅಂತಂದರೆ, ನಾನೀಗ ಹೊಸದಾಗಿ ನಾವು ನೋಡ್ತಾ ಇರೋದಂದ್ರೆ ಹುಡುಗಿಯರು ಸ್ಮೋಕ್ ಮಾಡ್ಕೊಂಡು ಬರ್ತಾರೆ.
ಹ್ಮ್
ಹಾಂ, ಹಾಂ.
ಆ ಬಹಳ ಇಂಪಾರ್ಟೆಂಟ್.
ಆಮೇಲೆ ಎರಡನೇದ್ದು ಡ್ರಿಂಕ್ಸು ತಗೋತೀನಿ ಅಂದ ಕೂಡಲೇ ನಾವು ಆ ಪ್ರಶ್ನೆ ಕೇಳಿದ್ಕೊಳ್ಳೋ ಒಂಥರ ಆಗಿ ಒಕೇಶನಲಿ ಅಂತ ಉತ್ತರ ಕೊಡ್ತಾರೆ.
ಹೌದು.
ಹಾಂ.
ಹ್ಮ್ ಹ್ಮ್.
ಆಮೇಲೆ ಆ, ಮತ್ತೇನು ರಿಕ್ರಿಯೇಷನ್ ಡ್ರಗ್ ತಗೋತಾರೆ. ಆಮೇಲೆ ಇನ್ನು ಕೆಲವರು ಇವ್ಯಾವು ಮಾಡ್ತಿರೋದಿಲ್ಲ, ಆದರೆ ಅವ್ರಿಗೆ ಫಿಟ್ಸ್ ಇರ್ತದೆ.
ಹಾ. ಹಾ. ಹ್ಮ್.
ಅದೇನು ಮಾಡ್ತಾರೆ ಅಂದರೆ ಮುಚ್ಚಿ ಮದುವೆ ಆಗಿ ಮಾಡಿಬಿಟ್ಟಿರ್ತಾರೆ.
ಹಾ.
ಈ ಗಂಡ ಎದುರಿಗೆ ಮೊದಲಿಂದ ಫಿಟ್ಸ್ ಇತ್ತು ಅಂತ ಹೇಳ್ಬಿಟ್ರೆ ಅವಳು ಮಾತ್ರೆ ತಗೋತಿರ್ತಾಳೆ, ಅದನ್ನ ಹೇಳ್ಬಿಟ್ರೆ ಅವು ಅತ್ತೆ ಮನೆಯವರು ನಮಗೆ ಮುಚ್ಚಿಟ್ಟು ನೀವು ಮದುವೆ ಮಾಡಿಕೊಟ್ರಿ ಅಂತ ಅನ್ನೋದು.
ಹ್ಮ್. ಹಾ. ಹೌದು. ಹ್ಮ್.
ಹಾಂ.
ಹೌದು.
ಅದಕ್ಕೆ ಇಂಥದ್ದೆಲ್ಲ ಆಗಿಬಿಡ್ತದೆ. ಇಂಥ ಕೇಸಸ್ ನಾನು ನೋಡ್ತಾ ಇದ್ದೀನಿ.
ಹೌದು. ಹೌದು.
ಎಜುಕೇಟೆಡ್ ಇರ್ತಾರೆ, ಎಲ್ಲ ಗೊತ್ತು, ಆದರೆ ಸಮಾಜ ಒಂದು ಬೇರೆ ಇರ್ತದಲ್ಲ, ಅದಕ್ಕೆ ಅವರು ಅತ್ತೆ ಮನೆಯೊಳಗೆ ಹೇಳಿರುದಿಲ್ಲ.
ಹಾ. ಹಾ. ಹೌದು. ಹೌದು.
ದಿನ ರಾತ್ರಿ ವೈಟಮಿನ್ ಅನ್ನೋದು ಏನಾರ ಅನ್ನೋದು ಒಟ್ಟು ಗುಳಿಗಿತ್ತು ನುಂಗೋದು.
ಹ್ಮ್. ಹಾ.
ಈಗ ಇವೆಲ್ಲ ಇರ್ತಾವೆ. ಅದಕ್ಕೆ ನಾನು ಇದ್ರ ವಿಷಯ ಸಲುವಾಗಿ ನಾನು ಮಾಡಬೇಕು ಅಂತ ನಾನು ಮಾತಾಡ್ತಾ ಇದ್ದೀನಿ. ಈಗ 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 ಉದಾಹರಣೆ ಅಂತಂದ್ರೆ ಈಗ
ಹೌದು. ಇದು ಇದು ಬಹಳ ಬಹಳ ಮುಖ್ಯವಾಗಿದ್ದು. ಯಾಕೆ ಅಂತ ಹೇಳಿ, ನಾನು ಒಬ್ಬ ಪೀಡಿಯಾಟ್ರಿಕ್ ಕಾರ್ಡಿಯಾಲಜಿಸ್ಟ್ ಆಗ್ಬಿಟ್ಟು ಈ ಗರ್ಭಿಣಿಯರು ಈ ನೀವು ಹೇಳಿರೋದ್ನೆಲ್ಲ ಮಾಡಿದ್ರಿಂದ ಎಂತ ಅನಾಹುತ ಆಗತ್ತೆ ಅಂತ ನಾನು ನೋಡಿದ್ದೀನಿ. ಯಾಕಂದ್ರೆ ಡಿಪ್ರೆಷನ್ ಟ್ಯಾಬ್ಲೆಟ್ ತಗೊಂಡ್ರೆ, ಫಿಟ್ಸ್ ಟ್ಯಾಬ್ಲೆಟ್ ತಗೊಂಡ್ರೆ ಆ ಮಗುವಲ್ಲಿ ಹೃದಯದಲ್ಲಿ ನ್ಯೂನತೆ ಬರುತ್ತೆ. ಸ್ಮೋಕಿಂಗ್ ಮಾಡಿದ್ರೆ ಬಾಲ್ಟಿಮೋರ್ ಸ್ಟಡಿ ತೋರಿಸಿದ್ದಾರೆ, ರೈಟ್ ಸೈಡೆಡ್ ಹಾರ್ಟ್ ಡಿಸೀಸ್ ಬರುತ್ತೆ. ಆಮೇಲೆ ಆ ಮಗು ಅಪಕ್ವವಾಗಿ ಪ್ರಿಮೇಚರ್ ಆಗಿ ಡೆಲಿವರಿ ಆಗುತ್ತೆ. ಆಲ್ಕೋಹಾಲ್ ತಗೊಂಡ್ರೆ ಹಾರ್ಟ್ ಅಲ್ಲಿ ಹೋಲ್ ಆಗತ್ತೆ. ಅದು ಆ, ಮುಂದೆ ಹಾರ್ಟ್ ಫೇಲ್ಯೂರ್ ಅಲ್ಲಿ ಬ- ಬದುಕಲೂಬಹುದು, ಸಾಯ್ಲೂಬಹುದು. ಅದಲ್ಲದೆ ಫೀಟಲ್ ಆಲ್ಕೋಹಾಲಿಕ್ ಸಿಂಡ್ರೋಮ್ ಆಗ್ಬಿಟ್ಟು ಮುಖ ವಿಕಾರವಾಗಿ ತಲೆ ಚಿಕ್ಕದಾಗಿ ಕ್ರಿಮಿನಲ್ ಆಗಿ ಹುಟ್ಟುತ್ತಾರೆ ಆ ಮಕ್ಕಳು. ಡ್ರಗ್ಸ್ ತಗೊಂಡ್ರಂತೂ ಕೂಡ, ಇನ್ಫ್ಯಾಕ್ಟ್ ಅಮೇರಿಕಾನಲ್ಲಿ ಯಾರಾದ್ರೂ ಗರ್ಭಿಣಿ ಡ್ರಗ್ಸ್ ತಗೊಂಡ್ರೆ ಅವ್ರಿಗೆ ಜೈಲ್ಗೆ ಹಾಕ್ಬಿಡ್ತಾರೆ. ಅಷ್ಟ್ರ ಮಟ್ಟಿಗೆ ಸ್ಟ್ರಿಕ್ಟ್ ಆಗಿದ್ದಾರೆ. ಹಾಗಾಗಿ ನೀವು ಹೇಳಿರೋ ಎಲ್ಲ ವಿಷಯಗಳು ಕೂಲಂಕಷವಾಗಿ ಪ್ರತಿಯೊಬ್ಬರು ಮನೆಯವರು ಮುಚ್ಚು ಮರೆ ಇಲ್ದನೆ ಯುವತಿಯರು ಅದ್ರ ಬಗ್ಗೆ ಗಮನ ಕೊಡಬೇಕು ಅಂತ ಅನ್ಸುತ್ತೆ. ಹೇಳಿ.
ಈಗ ಉ- ಉದಾಹರಣೆ ಹೇಳ್ತೀನಿ. ಅವ್ರಿಗೆ ಅಪಸ್ಮಾರ ಅಂದ್ರೆ ಈ ಫಿಟ್ಸ್ ಎಲ್ಲ ಬರ್ತಿರ್ತದಲ್ಲ, ಅದಕ್ಕೆ ಅವರು ಒಂದು ರೆಗ್ಯುಲರ್ ಟ್ಯಾಬ್ಲೆಟ್ ತೊಗೊಂಡು ಅದು ಕಂಟ್ರೋಲ್ ಆಗಿರ್ತದೆ, ಎಲ್ಲ ಸರಿ ಇರ್ತದೆ.
ಹ್ಮ್. ಹ್ಮ್.
ಆದ್ರೆ ನಾ ಏನಂತೀನಿ ಅಂದ್ರೆ, ಒಂದು ಡಾಕ್ಟರ್ ಹತ್ರ ಒಂದು ವಿಷಯ ಮಾತಾಡ್ಬೇಕು ಅಂತ ಏನಾರ ಮಾಡಿ ಗಂಡನ ಹೊರಗೆ ಕೂಡಿಸಾದ್ರೂ ನಮ್ಗೆ ಹೇಳ್ಬೇಕು.
ಹ್ಮ್.
ನಾವೇ ನಾ ಗಂಡಗ ಅದನ್ನ ಹೇಳಲಿಕ್ಕೆ ಹೋಗೋದಿಲ್ಲ.
ಹ್ಮ್.
ಅವಾಗ ನಾವು ಹೇಳ್ತೀವಿ, ಟ್ಯಾಬ್ಲೆಟ್ ಚೇಂಜ್ ಮಾಡ್ಕೊಡ್ತೀವಿ.
ಹಾ.
ಈಗ ಕೆಲವು ಸೋಡಿಯಂ ವ್ಯಾಲ್ಪ್ರೋಯೇಟು ಇಂಥವು ಕೆಲವು ಟ್ಯಾಬ್ಲೆಟ್ಸ್ ಇರ್ತವೆ, ಇದರಿಂದ ಮಗುಗೆ ಇಫೆಕ್ಟ್ ಆಗ್ತದೆ.
ಹೌದು. ಹ್ಮ್. ಹಾ.
ಅದಕ್ಕೆ ಅವರು ಹೇಗಾದರೂ ಮಾಡಿ ಆ, ನಾವೇನು ಅದನ್ನ ಬ ಬಹಿರಂಗ ಮಾಡಿ ಆ, ಮ- ಮುಚ್ಚಿಟ್ಟು ಮದುವೆ ಮಾಡಿಕೊಟ್ರು ಅಂತ ಅವ್ನಿಗೆ ಹೇಳ್ಕೊಟ್ಟು ಇಂಥದನ್ನ ನಾವು ಮಾಡ್ತಿರೋದಿಲ್ಲ.
ಹೌದು. ಹ್ಮ್.
ಅವ್ರಿಗೆ ನಾವು ಡಾಕ್ಟರ್ಸ್ ಅಂದ್ರೆ ಅವ್ರಿಗೆ ಒಳ್ಳೇದಾಗಬೇಕು ಅಂತ ನಾವು ಮಾಡ್ತೀವಿ.
ಹೌದು. ಹೌದು.
ಅದಕ್ಕೆ ನಾ ಏನಂತೀನಿ ಅಂದ್ರೆ, ಅವ್ರು ತಗೋತಾ ಇದ್ರೆ ಒಂದು ನಿಮಿಷ ಗಂಡಗೆ ಹೊರಗೆ ಕಳಿಸಿ, ಏನೋ ಬೆ- ಬೇರೆ ಏನೋ ಕೇಳಬೇಕು ಅಂತ ಹೇಳಿ, ಅವರು ಆ ಟ್ಯಾಬ್ಲೆಟ್ ನಾವೇನೇನು ತಗೋತೀವಿ ಅಂತ ಹೇಳಿದ್ರೆ ನಾವು ಚೇಂಜ್ ಮಾಡ್ಕೊಡ್ಲಿಕ್ಕೆ ಬರ್ತದೆ.
ಹೌದು. ಹ್ಮ್. ಹ್ಮ್.
ಅದು ನಾ ಹೇಳೋದು ಒಂದನೇದು.
ಹೌದು. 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 ಹೌದು.
ಎರಡನೇದೇನಂತಂದ್ರೆ, ಇವರು ತಾ ಸ್ಮೋಕಿಂಗು ಅದೆಲ್ಲ ಮಾಡ್ಬೇಕು ಇದಿರ್ತದಲ್ಲ, ಅದನ್ನು ಸಹಿತ ನೀವು ಬ ಬಿಡಬೇಕು ಅಂತ ನಾವು ಹೇಳ್ತೀವಿ.
ಹ್ಮ್.
ಹಾಂ, ಅದನ್ನು ಅವನ ಅಥವಾ ಈ ಗಂಡ ಗೊತ್ತಾಗ್ದಂಗೆ ಸೇಲ್ತಿದ್ರೆ, ಅಥವಾ ಎಲ್ಲೋ ಇವ್ರು ನೈಟ್ನಾಗ ಕೆಲಸ ಮಾಡ್ತಿರ್ತಾರೆ, ಏನೋ ಮಾಡ್ತಿರ್ತಾರೆ ಇವೆಲ್ಲ ಕೆಲಸನ, ಅದನ್ನು ಅವರು ಅವ್ರಿಗೆ ಇವ್ರಿಗೆ ಹೇಳಿ ಅಲ್ಲ, ಅವರಾಗೆ ಬಿಡಬೇಕಾಗ್ತದೆ.
ಹ್ಮ್
ನಾವು ಹೇಳೋರು ಎಷ್ಟು ದಿವಸ ಹೇಳ್ತಾರೆ?
ಹೌದು ಹೌದು ಹೌದು.
ಅದು ಒಂದೇ. ಎರಡನೇದು.
ಹ್ಮ್
ಆಮೇಲೆ ಈ ಆಲ್ಕೋಹಾಲ್ ಈಗ ತಾವು ಹೇಳಿದ್ರಿ, ಅವ್ರಿಗೆ ಈಗ ಒಂಥರ box like forehead, mental retardation, depressed nose ಎಲ್ಲ, ಮತ್ತು ಹಾರ್ಟ್ ಡಿಸೀಸು ಇವೆಲ್ಲ ಆಗ್ತದೆ.
ಹ್ಮ್ ಹೌದು.
ಆಮೇಲೆ ಕುಡಿದ ಮೇಲೆ ನಾ ಅಂತೀನಿ, ಇಷ್ಟೇ ಕುಡಿತೀನಿ, ಕುಡಿಯೋ ಮುಂದೆ ಗೊತ್ತಾಗೋದಿಲ್ಲ ನಿಮಗೆ.
ಹ್ಮ್
ನಾನು ಇಷ್ಟಿಷ್ಟೇ ಕುಡಿತೀನಿ, ಅಷ್ಟೇ ಕುಡಿತೀನಿ ಅಲ್ಲ, ಅದು ಕುಡಿದ ಮೇಲೆ ಎಷ್ಟು ಕುಡಿತಾರೋ ಯಾರಿಗೂ ಗೊತ್ತು?
ಹ್ಮ್
ನಿಮಗೂ ನೆನಪಿರ್ಲಿಕ್ಕಿಲ್ಲ, ಅವ್ರಿಗೂ ಯಾರಿಗೂ ನೆನಪಿರ್ಲಿಕ್ಕಿಲ್ಲ.
ಹೌದು ಹೌದು.
ಅದಕ್ಕೆ ಅವರು ಪುಟ್ಟ ಪೂರ ಬಿಡಬೇಕು. ಅದು ಒಂದೇದ್ ನಾ ಹೇಳೋದು.
ಹೌದು ಹೌದು ಹೌದು.
ಆಮೇಲೆ ಇನ್ನೊಂದು
ಇದು ಬಹಳ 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 ಪ್ರಮುಖವಾದಂತಹ ಪ್ರಶ್ನೆ ಅಂತ ಹೇಳಿದ್ರೆ, ನಾನು ಇಷ್ಟು ಕುಡಿತೀನಿ, ಅಕೇಶ್ನಲಿ ಕುಡಿತೀನಿ, ಯಾವಾಗ್ಲೋ ಯಾವಾಗ್ಲೋ ಒಂದ್ಸಲ ಅಂದ್ರೆ ವಿಷ ಯಾವಾಗ್ಲೋ ಒಂದ್ಸಲ ತಗೊಳ್ತೀನಿ, ಸ್ವಲ್ಪ ತಗೊಳ್ತೀನಿ ಅಂತಲ್ಲ. ಅದು ವಿಷ ವಿಷಾನೇ.
ಹಾ. ಹಾ.
ಅದು ಭ್ರೂಣಕ್ಕೆ, ಅದು ಸೂಕ್ಷ್ಮವಾದ ಭ್ರೂಣಕ್ಕೆ ಬಹಳ ತೊಂದರೆ ಕೊಡುತ್ತೆ. ಅಷ್ಟೇ ಅಲ್ಲ, ಋಗ್ವೇದದಲ್ಲಿ ಪಂಚಮಹಾಪಾತಕದಲ್ಲಿ ಸುರಪಾನ ಒಂದಾಗಿದೆ. ಅಂದ್ರೆ ಅದನ್ನ ಬ್ಯಾನ್ ಮಾಡಿದ್ದಾರೆ, ನಮ್ಮ ಧರ್ಮದ ಪ್ರಕಾರ ಬ್ಯಾನ್ ಮಾಡಿದ್ದಾರೆ, ಆಮೇಲೆ ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರನು ಅದನ್ನ ಬ್ಯಾನ್ ಮಾಡಿದ್ದಾರೆ.
ಹಿರಿಯರು ಹಿರಿಯರು
ಅಷ್ಟ್ರ ಮೇಲೂ ಕುಡಿತಾ ಇದ್ರೆ.
ಅದಾ ನೀವು ವಿಜಯಲಕ್ಷ್ಮಿ ಅವರೇ, ನಿಮ್ಮ ಧ್ವನಿ ನಂಗೆ ಕೇಳಿಸ್ತಾ ಇಲ್ಲ.
ಹಾ, ಈಗ ಹೇಳಿ ಹೇಳಿ.
ಹಾಂ, ಈಗ ಕೇಳಿಸ್ತು. ಅದಕ್ಕೆ ಆ, ಅದು ಅವ್ರು ಅದು ಬಿಡೋದು ಅವ್ರ ಕೈಯಾಗಿದೆ, ಅದನ್ನ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಹಾಂ.
ಹೌದು.
ಅದು ಆಮೇಲೆ ನಿಮ್ಗೆ ಇಲ್ಲ, ನಿಮಗೆ ಪ್ರೆಗ್ನೆನ್ಸಿ ಯಾಕಂತಿದ್ರೆ ಮುಂಚೆನೇ ಬಿಡ್ಲಿಕ್ಕೆ ಟ್ರೈ ಮಾಡಿ, ಅದಕ್ಕೆ ಟ್ಯಾಬ್ಲೆಟ್ಸ್ ತಗೊಂಡು ವೈದ್ಯರ ಹತ್ರ ಹೋಗಿ ಅದನ್ನ ಬಿಟ್ಟು ಆಮೇಲೆ ಪ್ರೆಗ್ನೆಂಟ್ ಆಗಬೇಕು.
ಹ್ಮ್ ಡಿ ಅಡಿಕ್ಷನ್ ಮಾಡ್ಕೊಂಡು.
ಹಾಂ, ನಮ್ಗೆ ತ ತಡೆಯೋಕ್ಕಾಗಿಲ್ಲ, ಇಷ್ಟೇ ಕುಡ್ದೆ ಅಷ್ಟೇ ಕುಡ್ದೆ, ಒಂದೇ ಸಿಸಿ ಕುಡ್ದೆ ಅರ್ಧ, ಅವೆಲ್ಲ ಉಪಯೋಗ ಇಲ್ಲ.
ಹೌದು.
ಎರಡನೇದ್ದು ಧೂಮ್ರಪಾನ.
ಹ್ಮ್
ಧೂಮ್ರಪಾನ ಅವು ಅದು ಅವ್ರ ಕೈಯಾಗೆ ಇರ್ತದೆ. ಅದು ಬೇಬಿ ಮೇಲೆ ಇಫೆಕ್ಟ್ ಆಗ್ತದೆ ಅಂತ ನಾವು ಹೇಳ್ತೀವಿ. ಆದರೆ ಅವರು ಪೊಲೀಸ್ ಪೊಲೀಸ್ಗಿರಿ ಮಾಡ್ಲಿಕ್ಕೆ ಆಗೋದಿಲ್ಲ, ಅವ್ರು ಯಾವಾಗ ಸೇರ್ತಾರ ಅದು ಇಲ್ಲ. ಇನ್ನೊಂದೇನಂತಂದ್ರೆ ಅವ್ರ ಗಂಡಂದ್ರಿಗೂ ಒಂದು ಮಾತು ಹೇಳಬೇಕು ಅಂತೀನಿ. ಅವ್ರೇನಂದ್ರೆ ಅವಳು ಪ್ರೆಗ್ನೆಂಟ್ ಇದ್ದಾಳೆ, ಅವಳು ಸೇದಿದ್ರೆ ಪರವಾಗಿಲ್ಲ ಅಥವಾ ನನಗೇನು ಅಂತ. ಆಮೇಲೆ ಅವ್ರಿಗೆ ಹೆಂಡತಿಗೇನು ಹೇಳಿದ್ರು ಪರವಾಗಿಲ್ಲ, ನೀವು ಸೇದ್ ಸೇದ್ಬೇಡ್ರಿ ಅಂತ ಹೇಳಿದ ಕೂಡ ಬ್ರಹ್ಮೇತಿ ಸಿಟ್ಟು ಬಂದ್ಬಿಡ್ತದೆ. ಅದಕ್ಕೆ ನಾ ಏನು ಹೇಳ್ತೀನಿ ಅಂದರೆ, ಗಂಡಂದ್ರು ಸೇದ್ತಿದ್ರೆ ಇದು ಪ್ಯಾಸಿವ್ ಸ್ಮೋಕಿಂಗ್ ಅಂತಾರೆ.
ಹೌದು
ಅಂದರೆ ಅವರು ಸ್ಮೋಕ್ ಮಾಡಿ ಅದು ಏನು ಗಾಳಿ ಬರ್ತದಲ್ಲ, ಅದ್ರೊಳಗೂ ನಾಲ್ಕು ಸಾವಿರ ವಿಷ ವಿಷಯುಕ್ತ ಅನಿಲದ ವಿಷಕಾರಿ ಇರ್ತಾವೆ ಅವು.
ಹೌದು. ಹ್ಮ್ ವಿಷಕಾರಿ ಇದಿರುತ್ತೆ. ಸುನಂದ್ ಅವ್ರೆ ಸುನಂದ್ ಅವ್ರೆ, ಗಂಡ ಸೇದ್ತಾ ಇದ್ರೆ ಬರೀ ಫಿಫ್ಟೀನ್ ಪರ್ಸೆಂಟ್ ಒಳಗಡೆ ತಗೊಳ್ತಾರೆ, ಏಯ್ಟಿ ಫೈವ್ ಪರ್ಸೆಂಟ್ ಹೊರಗಡೆ ಉಫ್ ಅಂತ ಊದ್ತಾ ಇರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಇವ್ರಿಗೆ ಹೆಚ್ಚು ಅಪಾಯಕಾರಿಯಾಗಿರುತ್ತೆ. ಹಾಗಾಗಿ ಗಂಡನೂ ಬಿಡಬೇಕು, ಹೆಂಡತಿನೂ ಬಿಡ್ಬೇಕು, ಇಬ್ಬರು ಬಿಡ್ಬೇಕು.
ಅದಕ್ಕೆ ಹೆಂಡತಿನೂ ಬಿಡಬೇಕು. ಹಾ, ಅದಕ್ಕೆ ಹೆಂಡತಿದವರು ತಾವು ಸೇರ್ತಿರೋದು, ಹೆಂಡ್ತಿ ಸೇರ್ತಿರೋದಿಲ್ಲ, ಆದ್ರೆ ನೀವು ಬಿಡಬೇಕು ಅಂದ್ಕೊಳ್ಳಿ ಅದಕ್ಕೊಂಥರ ಮುಖ ಮಾಡ್ತಾರೆ.
ಹೌದು.
ಅದಕ್ಕೆ ನಾನು ಅಂತೀನಿ, ಗಂಡಂದ್ರು ಬಿಡಬೇಕು. ಯಾಕಂದ್ರೆ ಸ್ಟಡೀಸ್ ಪ್ರಕಾರ ಗಂಡಂದ್ರು ಸೇರ್ತಾ ಇದ್ರೆ ಮಕ್ಕಳು ಫೋರ್ ಹಂಡ್ರೆಡ್ ಗ್ರಾಮ್ಸ್ ಕಡಿಮೆ ಇರ್ತದೆ.
ಹ್ಮ್
ಅಂದ್ರೆ ಎಫ್ ಜಿ ಆರ್ ಬೇಬಿ ಅಂತಾರೆ ಅದಕ್ಕೆ, ಫೀಟಲ್ ಗ್ರೋತ್ ರಿಸ್ಟ್ರಿಕ್ಷನ್.
ಹೌದು.
ಅದು ಬೆಳವಣಿಗೆ ಸಣ್ಣದಾಗ್ತದೆ.
ಹೌದು.
ಈ ಈ ಈ ಥರದ ಮಗುಗೆ ಅಂದ್ರೆ ಒಂಬತ್ತು ತಿಂಗಳು ದಿನ ತುಂಬಿರ್ತದೆ, ಆ ಥರ ಅದು ಎಂಟೂವರೆ ತಿಂಗಳ, ಎಂಟು ತಿಂಗಳ ಈ ಥರ ಇರ್ತದೆ.
ಹ್ಮ್
ಈ ಮಗುಗೆ ಕಾಯಿಲೆ ಜಾಸ್ತಿ ಅದಕ್ಕೆ ಮುಂದೆ.
ಹ್ಮ್ ಹೌದು.
ಅದಕ್ಕೆ ಅವರು ಗಂಡಂದ್ರು ಬಿಡಬೇಕು ಅಂತ ಅದು ಇನ್ನೊಂದು ನಂದು ರಿಕ್ವೆಸ್ಟ್.
ಹ್ಮ್ ಹೌದು.
ಮೂರನೇದು ಏನಂತಂದ್ರೆ ಈ ಇದ್ರದ್ದು ಈ ಗಾಂಜಾ, ಹಶೀಸು, ಹೀರೋಯಿನು, ಮಾರಿಜುವಾನ, ರಿಕ್ರಿಯೇಷನಲ್ ಡ್ರಗ್ಸು ಇದನ್ನು ನೋಡ್ತಾ ಇದ್ದೀನಿ ನನಗೀಗ.
ಬಹಳ ಬಹಳ ಡೇಂಜರಸ್. ಹೌದು. ಹೌದು.
ಹಾ ಇವೆಲ್ಲ ನಮ್ಮ ಕಾಲಕ್ಕೆ ಇರ್ಲಿಲ್ಲ, ಇವು ಹೊಸ ಹೊಸ ಡ್ರಗ್ಸ್ ಬಂದ್ಬಿಟ್ಟಾವೀಗ.
ಹೌದು ಹೌದು ಹೌದು. ಹೌದು.
ಆಮೇಲೆ ಆಂಫಿಟಮೈನು, ಹ್ಮ್ ಆ, ಇವ್- ಇವೆಲ್ಲ ಅದು ಮ್, ಆ, ಮತ್ತೇನಪ್ಪ ಇನ್ನೂ ಕೊಕೇನ್ ಒಂದು ಬರ್ತಿದ್ದೆ, ಕೊಕೇನ್ ಇವೆಲ್ಲ ಬರ್ತವೆ.
ಹಾ. ಹಾ. ಹೌದು ಹೌದು. ಕೊಕೇನ್ ಕೊಕೇನನ್ನು ಅಬಾರ್ಷನ್ ಆಗತ್ತೆ.
ಇದರಿಂದ ಏನಾಗ್ತಂದ್ರೆ ಹ್ಮ್ ಹಾ ಇದರಿಂದ ಅಬಾರ್ಷನ್ನು, ಪ್ರಿಮ್ಯಾಚೂರ್ ಲೇಬರು, ಆಮೇಲೆ ಮಾಲ್ಫಾರ್ಮ್ಡ್ ಬೇಬಿ, ಹಾಂ ಏನೇ ನಮ್ದು ಬುಕ್ನಾಗ ಬರ್ತಾರಲ್ಲ ಎಲ್ಲಾನು ಅವಕ್ಕೆ ಆಗಿಬಿಡ್ತದೆ.
ಹ್ಮ್. ಹ್ಮ್.
ಅದಕ್ಕೆ ಅವರು ಬಿಡಬೇಕು ಅಂತನಕ್ಕೆ ಈ ವಿಷಯ ತಗೊಳ್ಳೋಕ್ಕೋಸ್ಕರ ನಾನು ಈ ಟಾಪಿಕ್ ಇವತ್ತು ಮಾತಾಡ್ತಾ ಇದ್ದೀನಿ ನಾನು.
ಹೌದು.
ಹಾಂ ಆಮೇಲೆ ಇದು ಅದಕ್ಕೆ ಇದು
ಹೌದು ಹೌದು ಹೌದು. ಬಹಳ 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 ಮುಖ್ಯವಾದಂತ ಟಾಪಿಕ್ಕು ಅದು. ಇಂದಿನ ಯುವಕರು ಮುಂದಿನ ಪೀಳಿಗೆ ಹಾಳಾಗಬಾರ್ದು, ಆ ಮಕ್ಕಳು ಚೆನ್ನಾಗಿರ್ಬೇಕು ಅಂದ್ರೆ ಇವರು ಸನ್ಮಾರ್ಗದಲ್ಲಿ ನಡಿಬೇಕಂತ ಬಹಳ ಚೆನ್ನಾಗಿ ಹೇಳ್ತಾ ಇದ್ದೀರಿ, ಮುಂದುವರ್ಸಿ.
ಹ್ಮ್. ಈಗ ಮತ್ತೆ ಈಗ ತು- ಏನು ಬಸ್ರಿ ಇದ್ದಾಗ ಇವ್ರದ್ದು ತೂಕ ಏರ್ಬೇಕು ಅಂತ ನಾವ್ ಅಂತೀವಿ. ಆದ್ರೆ ಕೆಲವರು ತೆಳ್ಳಗಿರ್ತಾರೆ, ಕೆಲವರು ಸಾಧಾರಣ ಇರ್ತಾರೆ, ಆ ಕೆಲವರು ದಪ್ಪ ಇರ್ತಾರೆ.
ಹ್ಮ್.
ಈಗ ನಮ್ಗೇನಂದ್ರೆ ಏ, ದ- ದಪ್ಪ ಗುಂಡ್ ಗುಂಡಾಗಿ ಚೆನ್ನಾಗಿದ್ದಾಳೆ ಅಂತ ಅಲ್ಲ, ಅದು ಆ, ಮೊದ್ಲೇ ಒಂದ್ ಕಾಲಕ್ಕಿತ್ತೇನೋ ದುಂಡಗಾಗಿ ಚೆನ್ನಾಗಿದ್ದಾಳೆ ಅಂತ.
ಹ್ಮ್.
ಈಗ ನೀವು ದುಂಡ್ ದುಂಡಾಗಿ ಭಾಳ ಚೆನ್ನಾಗಿ ಆಗ್ಬಿಟ್ರೆ ಅಂದ್ರೆ ಭಾಳ ಒಬೆಸಿಟಿ ಇದೆಲ್ಲ ಬಂದ್ರೆ ಅದು ಹಾ ಅವ್ರಿಗೆ ಡಯಾಬಿಟಿಸ್ ಬರ್ಬೋದು.
ಡಯಾಬಿಟಿಸ್ ಬರ್ಬೋದು ಅಂತ.
ಇಷ್ಟು ಆಮೇಲೆ ಅದ್ರೊಳಗೆ ಈಸ್ಟ್ರೋಜನ್ ಯಾವಾಗಲೂ ಜಾಸ್ತಿ ಇದ್ರೆ ಒಂದೊಂದ್ಸಲ ಬೇಬಿಗೆ ಎಫೆಕ್ಟ್ ಆಗ್ಬೋದು. ಅದನ್ನೂ ಒಂಥರ ಕಾಯಿಲೆ ಅಂತ ತಿಳ್ಕೊಬೇಕು ಅಂತ ನಾನು ಹೇಳೋದು.
ಹೌದು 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 ಹೌದು.
ಯಾಕಂದ್ರೆ ಎಲ್ಲಿ ಹೋದಲ್ಲೆಲ್ಲ ಕುರ್ಕುಲ್ ತಿಂಡಿ ತಿನ್ನೋದು, ಫಾಸ್ಟ್ ಫುಡ್ ತಿನ್ನೋದು, ಅದಕ್ಕೆ ವೇಟ್ ಬೆಳೆಸ್ಕೋಬಾರ್ದು.
ಹ್ಮ್. ಹ್ಮ್.
ಅದಕ್ಕೆ ಪ್ರೀ ಪ್ರೆಗ್ನೆನ್ಸಿ ಇನ್ನು ಬಸರು ಆಗಬೇಕು ನಾವು ಅಂತ ಅನ್ನೋಕ್ಕಿಂತ ಮುಂಚೆನೇ ನೀವು ಆ ಥೈರಾಯ್ಡ್ ಕರೆಕ್ಷನ್ ಇದ್ರೆ ಅದು ಮಾಡ್ಕೋಬೇಕು, ಅನಿಮಿಯಾ ಇದ್ರೆ ಕರೆಕ್ಷನ್ ಅದು ಮಾಡ್ಕೋಬೇಕು, ಫಿಟ್ಸ್ ಇದ್ರೆ ಅದು ಟ್ಯಾಬ್ಲೆಟ್ ಚೇಂಜ್ ಮಾಡ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಈ ಫಿಟ್ಸ್ ತೊಗೊಂಡವ್ರಿಗೆ ಫೋಲಿಕ್ ಆಸಿಡ್ ಆಮ್ಲ ಅದೊಂದು ಕ ಕಮ್ಮಿಯಾಗಿ ಮಕ್ಕಳಿಗೆ ಆ, ತಲೆ ಬುರುಡೆ ಒಳಗಿದು ಅನನ್ಕೆಫ್ಲಿ ಅಂತ ಇದು ತಲೆ ಇದು ಜಾಗ ಇರೋದಿಲ್ಲ, ಹಿಂದ್ಗಡೆ ಬೆನ್ನು ಹುರಿ ಒಳಗೂ ಅದು ಬಿಟ್ಕೊಳ್ತದೆ.
ಹೌದು ಹೌದು. ಹ್ಮ್. ಹೌದು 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 ಹೌದು. ಹಾ.
ಹಾ ಅದಕ್ಕೆ ಅವರು ಮೂರು ತಿಂಗಳ ಮುಂಚೆನೇ ನೀವು ಅವರು ಟ್ಯಾಬ್ಲೆಟ್ ತಗೊಳಕ್ ಶುರು ಮಾಡಿದ್ರೆ ಆ ಥರ ಮಗು ಹುಟ್ಟುದಿಲ್ಲ.
ಹೌದು. ಹೌದು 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 ಹೌದು. ಇದು ಸ್ಪೈನಾ ಬೈಫಿಡಾ ಅಂತ ಆಗತ್ತೆ.
ಆಮೇಲೆ ಆ, ಅದೇ.
ಅದ್ರ ಜೊತೆಗೆ ಅವ್ರಿಗೆ ಹಾರ್ಟ್ದು ನ್ಯೂನತೆ ಕೂಡ, ಕಂಜನೈಟಲ್ ಹಾರ್ಟ್ ಡಿಸೀಸ್ ಕೂಡ ಬರ್ಬೋದು. ಆ ಫೋಲಿಕ್ ಆಸಿಡ್ ತಗೊಂಡ್ರೆ ಈ ಎರಡೂ ಕಡಿಮೆ ಆಗುತ್ತೆ. ಅಂದ್ರೆ ನ್ಯೂರಲಾಜಿಕಲ್ ಪ್ರಾಬ್ಲಮ್ ಬರಲ್ಲ, ಕಾರ್ಡಿಯಾಲಜಿ ಪ್ರಾಬ್ಲಮ್, ಹಾರ್ಟ್ ಪ್ರಾಬ್ಲಮ್ಮು ಬರೋದಿಲ್ಲ. ಹಾಗಾಗಿ ಫೋಲಿಕ್ ಆಸಿಡ್ ಅನ್ನ ಗರ್ಭಿಣಿ ಆಗೋ ಮೊದಲೇ ತಗೊಳ್ಳೋದು ಬಹಳ ಒಳ್ಳೇದಂತ ನಾನು ಪೀಡಿಯಾಟ್ರಿಕ್ ಕಾರ್ಡಿಯಾಲಜಿಸ್ಟ್ ಆಗಿ ನಾನು ನಿಮ್ಮ ಮಾತಿಗೆ ಒಪ್ತೀನಿ.
ಹೌದು. ಹೌದು. ಹ್ಮ್.
ಅದಕ್ಕೆ ನಂದೇನಂದ್ರೆ, ಮದುವೆ ಆದ್ಮೇಲೆ ಅವ್ರ ಗಂಡ ಹೆಂಡತಿ ಯೋಚನೆ ಮಾಡ್ಬೇಕು ಮಾಡ್ತಾರಲ್ಲ, ನಮ್ಗೆ ಮಕ್ಕಳಾಗಬೇಕು ಅಂತ. ಅವಾಗೆ ಅವ್ರು ಬಂದು ತೋರಿಸ್ಬಿಟ್ರೆ ನಾವೆಲ್ಲ ಟೆಸ್ಟ್ ಮಾಡಿ ನೋಡ್ರಿ, ನಿಮ್ಗೆ ಅವ್ ಗೊತ್ತೇ ಇರೋದಿಲ್ಲ ಥೈರಾಯ್ಡ್ ಇದೆ ಅಂತ. ಅದಕ್ಕೆ ಮುಂಚೆನೇ ಕರೆಕ್ಷನ್ ಮಾಡ್ಬೋದು.
ಹೌದು.
ಒಬೆಸಿಟಿ ಇದ್ರೆ ತೂಕ ಇಳಿಸ್ರಿ ಅಂತ ಅನ್ಬೋದು. ಗಂಡದ್ರ ಸೇತಿದ್ರೆ ಅದನ್ನೆಲ್ಲ ಹೇಳ್ಬೋದು. ಹೀಗೆ ಮಾಡಿ ಅವಳದು ರೆಡಿ ಮಾಡಿ ಆಮೇಲೆ ಅವಳು ಬಸ್ರಿ ಆದರೆ ಒಳ್ಳೇದು.
ಹ್ಮ್
ಈಗೇನಪ್ಪ ನಮ್ಮದು ಇದು ಟ್ವಿನ್ ಟ್ವಿನ್ ಪ್ರೆಗ್ನೆನ್ಸಿ ಇದ್ರೆ ಒಂದು ಹದಿನಾರರಿಂದ ಇಪ್ಪತ್ನಾಲ್ಕು ಕೆ ಜಿ ವೇಟ್ ಇರಬೇಕು.
ಹ್ಮ್
ಭಾಳ ದಪ್ಪ ಇದ್ದರೆ ಐ ಅವರು usually eleven to sixteen K G ಆ ಥರ ಅಲ್ಲ, ಅವ್ರದ್ದು ತೂಕ ಐದರಿಂದ ಒಂಬತ್ತು ಕೆ ಜಿ ಅಷ್ಟೇ ಸಾಕು ಅಂತೀವಿ ನಾವು.
ಹ್ಮ್ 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 ಓಕೆ.
ಅದಕ್ಕೆ ಎಲ್ಲರಿಗೂ ಒಂದೇ ಥರ ತೂಕ ಅಲ್ಲ. ಅವರು ಅವ್ರದ್ದು ಬಿ ಎಮ್ ಐ ಪ್ರಕಾರ ಇಷ್ಟು ಇದು ಇಷ್ಟಿದ್ರೆ ಇಷ್ಟು, ಇಷ್ಟಿದ್ರೆ ಇಷ್ಟು, ಹಿಂಗೆ ನಾವು ಅದಂತೀವಿ.
ಇರೋದಿಲ್ಲ. ಹೌದು. ಹ್ಮ್
ಈಗ ಈಗ for example eighteen point five to twenty four point nine ಅದು ನಾರ್ಮಲ್ ಇದ್ದಾಗ ಅವಾಗ eleven to sixteen K G, ಇಲ್ಲ ಅಂದರೆ ಭಾಳ ದಪ್ಪಿದ್ರೆ five to nine K G, ಇಲ್ಲ ಸ್ವಲ್ಪ ಕಮ್ಮಿ ಇದ್ದರೆ seven to eleven K G, ಹಿಂಗೆ ಬೇರೆ ಬೇರೆ ಇದೆ.
ಹ್ಮ್ ಹ್ಮ್
ಅದು ಅದನ್ನು ಅವ್ರು ಕರೆಕ್ಷನ್ ಮಾಡ್ಕೋಬೇಕು.
ಹ್ಮ್
ಅದನ್ನು ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಆಮೇ ಇದು ಇದಲ್ಲದೆ ಇನ್ನೇನಂತಂದರೆ, ಇವು ಈಗ ಸದ್ಯ ಮುಚ್ಚಿಡೋದು ಅವನ್ನೆಲ್ಲ ಇದನ್ನೆಲ್ಲ ಹೇಳಿದೆ.
ಹ್ಮ್
ಈಗ ಹೊಸದಾಗಿ ಬಂದಿರೋದು ಇನ್ನೊಂದು ಹೇಳ್ತೀನಿ, ಅದು ನಮ್ಮ ಕಾಲಕ್ಕಿರಲಿಲ್ಲ.
ಹ್ಮ್ ಹ್ಮ್
ಈಗ ಮಗು ಮಗುಗೆ ಏನಾದರೂ ಪ್ರಾಬ್ಲಮ್ ಇದೆ ಅಂತ ತಿಳ್ಕೊಳ್ಳಿ. ಈಗ ಒಂದು ಉದಾಹರಣೆ ಕೊಡ್ತೀನಿ ನಾನು.
ಹ್ಮ್
ಹೈಡ್ರೋಕೆಫಲಸ್ ಅಂತಂದರೆ ತಲೆ ಒಳಗೆ ಹೈಡ್ರನ್ ಕೆಫಲೆ, ಹೈಡ್ರೋಕೆಫಲಸ್ ಅವೆರಡು ಬೇರೆ.
ನೀರು ತುಂಬಿಕೊಂಡ್ರೆ. ಹ್ಮ್
ಹೈಡ್ರೋಕೆಫಲಸ್ ಅಂದ್ರೆ ತಲೆ ಒಳಗೆ ನೀರು ತುಂಬಿರ್ತದೆ, ಮಗುವಿನ ತಲೆ ಒಳಗೆ ನೀರು.
ಹೌದು. ಹೌದು.
ಇಬ್ರು ಒಂದೇ ಜಾಗದಲ್ಲಿ ಇರ್ಲಿಕ್ಕಾಗುದಿಲ್ಲ. ಹಾ, ನೀರಾರ ಇರಬೇಕು, ಬ್ರೇನರ ಇರಬೇಕು.
ಹ್ಮ್
ನೀವು ನೀರು ತೆಗೆದ್ರೆ ಬ್ರೇನ್ ಬೆಳಿಲಿಕ್ಕೆ ಆಗ್ತದೆ.
ಹೌದು. ಹೌದು.
ಈಗ ಹ್ಮ್ ಹ್ಮ್ ಮೋದಿಯವರು ಹೇಳಿದ್ರಲ್ಲ, ರಕ್ತ ಮತ್ತು ನೀರು ಎರಡೂ ಕೂಡಿ ಹರಿಯೋದಿಲ್ಲ ಅಂತ.
ಹೌದು. ಹೌದು. ಒಂದೇ ಕಡೆ ಹರಿಯಕ್ ಆಗಲ್ಲ.
ಹಂಗೆ ನೀರಾದ್ರೂ ಇರ್ಬೇಕು, ಬ್ರೈನ್ ಆದ್ರೂ ಬೆಳಿಬೇಕು.
ಹೌದು ಹೌದು.
ನೀರ್ ನೀವು ತೆಗೆದು ಬಿಟ್ರೆ ಬ್ರೈನ್ ಬೆಳೀತದೆ.
ಹ್ಮ್ ಹ್ಮ್ ಹೌದು.
ಹಾ, ಅದಕ್ಕೆ ಈಗ ಮೊದ್ಲಿನ ಕಾ ನಾವು ನಮ್ಮ ಕಾಲಕ್ಕೆ ನಾವೇನ್ ಮಾಡ್ಬಿಡ್ತಿದ್ವಿ, ಅವಾಗ ಗೊತ್ತಾಗೋದೇ ಲೇಟ್ ಇರ್ತಿದ್ವು, ಅಲ್ಟ್ರಾಸೌಂಡು ಸ್ಕ್ಯಾನು ಆಮೇಲೆ ಇರ್ತಿದ್ದಿಲ್ಲ.
ಹ್ಮ್
ಅವಾಗ ನಾವು ಅಬಾರ್ಟ್ ಮಾಡ್ತಿದ್ವಿ. ತ ತಲೆಗೆ ಏನಾದರೂ ಗಾಯ ಮಾಡಿದ ಮಗುನ ನೀರು ತೆಗೆದು ಹೇಗೋ ಡೆಲಿವರಿ ಮಾಡ್ತಿದ್ವಿ. ಮಗು ಉಳಿತಿರ್ಲಿಲ್ಲ, ಮಾತು ಬೇರೆ, ಉಳಿದ್ರೂ ಉಪಯೋಗ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಮೊದಲೇ ಗೊತ್ತಾಗ್ತದೆ. ಮೊದಲೇ ಗೊತ್ತಾದ ಕೂಡ ಎಷ್ಟೊಂದು ಜನ ಅಬಾರ್ಷನ್ ಮಾಡಿರ್ತಾರೆ. ಆದ್ರೆ ಈಗ ಹೊಸದೊಂದು ಬ್ರಾಂಚ್ ಇದೆ. ಏನಂದ್ರೆ ಪೀಡಿಯಾಟ್ರಿಕ್ ಕಾಲಿ ಕಾರ್ಡಿಯಾಲಜಿಸ್ಟ್ ಹೆಂಗಿದಾರಲ್ಲ, ಪೀಡಿಯಾಟ್ರಿಕ್ ಸರ್ಜನ್ಸು ಇರ್ತಾರೆ.
ಹಾ. ಹೌದು.
ಸೊ ಇದರಿಂದ ಆ ಮಗುಗೆ ಏನಂದ್ರೆ ಅದು ಇದೆ ಅಂತ ಗೊತ್ತಾದ ತಕ್ಷಣ ಅದ್ರ ತಲೆಯಿಂದ ಅದ್ರ ಹೊಟ್ಟೆ ಒಳಗೊಂದು ಶಂಟ್ ಅಂತ ಹಾಕ್ತಾರೆ.
ಹೌದು.
ಅದು ಎಕ್ಸೆಸ್ ನೀರು ಇರ್ತದಲ್ಲ, ಅದು ಪೆರಿಟೋನಿಯಂ ಬಂದ್ಬಿಡ್ತದೆ.
ಹೌದು. ಹೌದು.
ಅದು ಈ ತರ ಆದ ಕೂಡಲೇ ಅವಾಗ ಏನಂದ್ರೆ ಅದ್ರದ್ದು ಮಿದುಳು ಚೆನ್ನಾಗಿ ಬೆಳೀತದೆ.
ಹೌದು. ಹೌದು. ಹ್ಮ್
ಸೊ ಈ ಥರದ್ದು ಆ, ಹೊಸ ಹೊಸ ಸರ್ಜರಿ ಬಂದಿದ್ದಾವೆ.
ಹೌದು.
ಅದು ಆ, ಅದು ಒಂದು.
ಹ್ಮ್
ಇನ್ನೊಂದು ಲ್ಯೂಟೋ ಅಂತ ಏನಂತಾರೆ, ಲೋವರ್ ಯೂರಿನರಿ ಟ್ರ್ಯಾಕ್ಟ್ ಆಬ್ಸ್ಟ್ರಕ್ಷನ್.
ಹ್ಮ್
ಈಗ ಇ- ಇದು ಮೂತ್ರ ದ್ವಾರ ಇರ್ತದಲ್ಲ, ಕೆಲವು ಗಂಡು ಹುಡುಗರೊಳಗೆ ಅದು ಕುಡ್ಕೊಂಡಿರ್ಬೋದು ಅಥವಾ ಹೆಣ್ಣು ಹುಡುಗರೊಳಗೂ ಇರ್ಬೋದು.
ಹೌದು. ಹ್ಮ್ ಹೌದು.
ಅವಾಗ ಏನಾಗ್ತಂದ್ರೆ ಈ ಮೂತ್ರ ಮೇಲೆ ಹೋಗ್ತದೆ, ಅವ್ರದ್ದು ಮೂತ್ರಾಶಯ ದೊಡ್ಡದಾಗ್ತದೆ, ಮೂತ್ರ ನಾಳಗಳು ದೊಡ್ಡದಾಗಿ ದೊಡ್ಡದಾಗಿ ನ- ನ- ಸಾಮಾನ್ಯವಾಗಿ ಸ್ಕ್ಯಾನಾಗ ಅವು ಕಾಣಿಸ್ಬಾರ್ದು, ಆದರೆ ಆ ಮೂತ್ರನಾಳೆಲ್ಲ ಕಾಣಿಸ್ಲಿಕ್ಕೆ ಶುರು ಆಗ್ಬಿಡ್ತವೆ.
ಹೌದು. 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 ಹ್ಮ್
ಸೊ ಅವಾಗ ಅದು ಇದೆ ಅಂತ ಗೊತ್ತಾಗ್ತದೆ.
ಹ್ಮ್
ಹಿಂಗೆ ಅಂದ್ಕೊಳ್ಳಿ ನಮ್ಗೆ ಅಬಾರ್ಷನ್ ಮಾಡ್ರಿ ಮಾಡ್ರಿ ಅಂತಾರೆ. ಈಗ ಹಂಗೆ ಆ ಥರ ಇಲ್ಲ. ಪೀಡಿಯಾಟಿಕ್ ಸರ್ಜನ್ ಇದ್ದಾರೆ, ಅವ್ರು ಏನು ಮಾಡ್ತಾರೆ, ಅದಕ್ಕೆ ರಿಪೇರಿ ಮಾಡಿಕೊಡ್ತಾರೆ.
ಹ್ಮ್
ಇನ್ ಯೂಟ್ರೋ ಎಲ್ಲ ಇದು ಇರ್ತಾವಲ್ಲ, ಆ ಥರ ಮಾಡಿದ ಮೇಲೆ ಅವು ಅದು ಸರಿ ಆಗ್ಬೋದು.
ಹ್ಮ್
ಅದೇ ಥರ ಡಯಾಫ್ರಾಮೆಟಿಕ್ ಹರ್ನಿಯಾ, ಆಮೇಲೆ ಇದು ಸಿಸ್ಟಿಕ್ ಹೈಗ್ರೋಮಾ, ಆಮೇಲೆ ಥೈರಾಯ್ಡು, ಈ ಈ ನೆ ಈ ಸ್- ಈ ಕುತ್ತಿಗೆ ಒಳಗೆ ಕೆಲವು ಇದು ಬರ್ತವೇನು ಆ, ಗಡ್ಡೆಗಳು, ಸಿಸ್ಟಿಕ್ ಹೈಗ್ರೋಮಾ ಅಂತ ಒಂದು, ಅದು ನೀರ್ ನೀರ್ ತರ.
ಹ್ಮ್ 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 ಸಿಸ್ಟ್ಗಳು. ಸಿಸ್ಟ್ಗಳು. ಹ್ಮ್
ಆಮೇಲೆ ಸಿಸ್ಟಿಕ್ ಅಡೆಮಟಾಯ್ಡ್ ಇದು ಇರ್ತದೆ, ಅದು ಬರ್ತದೆ.
ಹ್ಮ್
ಆಮೇಲೆ ಸಿಸ್ಟ್ ಬರ್ತದೆ, ಥೈರಾಯ್ಡ್ ಬರ್ತದೆ.
ಬ್ರಾಂಕಿಯಲ್ ಸಿಸ್ಟು ಬರುತ್ತೆ. ಹಾ ಹೌದು.
ಆಮೇಲೆ ಇವಕ್ಕೆಲ್ಲಕ್ಕೂ ಹಾ ಬ್ರಾಂಕಿಯಲ್ ಸಿಸ್ಟ್.
ಬ್ರಾಂಕಿಯಲ್ ಸಿಸ್ಟು, ಬ್ರಾಂಕಿಯಲ್ ಸಿಸ್ಟು. ಹ್ಮ್ ಹ್ಮ್
ಅದಕ್ಕೆ ಈಗೇನಂದ್ರೆ ಅದಕ್ಕೆ ಈಗ ಅವು ಅವನು ಅಬಾರ್ಟ್ ಮಾಡ್ಬೇಕಂತಿಲ್ಲ. ಅವಕ್ಕೆ ಏನು ಮಾಡ್ತಾರೆ ಅಂತಂದ್ರೆ ಎಕ್ಸಿಟ್ ಪ್ರೊಸೀಜರ್ ಏನಂದ್ರೆ ಮಗುವಿಗೆ ಆ, ತಾಯಿಯಿಂದ ಆ, ರಕ್ತ ಸಂಚಾರ ಅಂತೂ ಹಾಗೆ ಆಗ್ತಿರ್ತದೆ.
ಹೌದು. ಹ್ಮ್ ಹ್ಮ್
ಆವಾಗ ಅದಕ್ಕೆ ಉಸಿರಾಡೋದು, ಆ, ಉಸಿರಾಡದಿದ್ರು ಅದಕ್ಕೆ ಆಕ್ಸಿಜನ್ ಬಂದೇ ಬರ್ತಿರ್ತದೆ.
ಹೌದು.
ಸೊ ಮಗುಗೆ ಏನು ತೊಂದರೆ ಆಗೋದಿಲ್ಲ.
ಹೌದು.
ಈ ಎಕ್ಸಿಟ್ ಪ್ರೊಸೀಜರ್ ಒಳಗೆ ಹಿಂಗೆ ಸಿಸೇರಿಯನ್ ಥರ ಮಾಡೋದು, ಮಗುವೊಂದು ಕುತ್ತಿಗೆ ಹೊರಗೆ ತೆಗೆದು ಅದಕ್ಕೆ ಏರ್ವೇ ಅದರದ್ರದ್ದು ಶ್ವಾಸಕೋಶದೊಳಗೆ ಒಂದು ನಳಿ ಹಾಕಿ ಅದು ಉಸಿರಾಡೋಂಗೆ ಮಾಡ್ತಾರೆ.
ಹೌದು. ಹ್ಮ್ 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 ಹಾ ಹಾ
ಹಾ ಅದು ಅಂದ್ರೆ ಅದಕ್ಕೆ ತ- ಘಾ- ಇದು ಆಗ್ಬಾರ್ದು. ಆಮೇಲೆ ಅದನ್ನ ತ- ತೆಗಿಬಹುದು. ಅದಕ್ಕೆ ಗ- ಉಸಿರಾಡ್ತದಲ್ಲ ಅವು ಬೇಬಿ ಹಾಕಿರ್ತಾರೆ, ಉಸಿರಾಡ್ತದೆ.
ಹ್ಮ್ ಹ್ಮ್ ಹೌದು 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 ಹೌದು.
ಆಮೇಲೆ ಅದು ಸ್ಟೆಬಿಲೈಸ್ ಆದ್ಮೇಲೆ ನೀವು ಆಪರೇಟು ಅದೇನಾರ ಮಾಡ್ಬೋದು. ಸೊ ಈ ಎಕ್ಸಿಟ್ ಪ್ರೊಸೀಜರ್ ಬಂದಾವೆ.
ಹೌದು ಹೌದು.
ಮತ್ತೆ ಮ-
ಇದು ಬಹಳ ಇಂಪಾರ್ಟೆಂಟು. ಯಾಕಂದ್ರೆ ತಡವಾಗಿ ಮದುವೆ ಮಾಡ್ಕೊಳ್ತಾ ಇದ್ದಾರೆ, ತಡವಾಗಿ ಪ್ರೆಗ್ನೆಂಟ್ ಆಗಿರ್ತಾರೆ, ಪ್ರಿಷಿಯಸ್ ಬೇಬಿ ಇರುತ್ತೆ.
ಹಾ ಹ್ಮ್
ಅಂಥದ್ರಲ್ಲಿ ತೆಗೆಸ್ಕೊಂಡ್ಬಿಟ್ರೆ ಮತ್ತೆ ಮಕ್ಕಳು ಹುಟ್ಟದೆ ಇರ್ಬೋದು. ಹಾಗಾಗಿ ಇವು ಇವೆಲ್ಲ ಇದೆ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ. ಅದಲ್ದನೆ ಕಕ್ಕಸ್ ಹೋಗೋ ಜಾಗನೂ ಬಂದಾಗಿರುತ್ತೆ, ಅದನ್ನು ಕೂಡ ಆಪರೇಷನ್ ಮಾಡಿ ಸರಿ ಮಾಡ್ಬೋದು. ಹಾಗಾಗಿ ಯಾರು ಹೆದರ್ಕೊಳ್ಬೇಕಾಗಿಲ್ಲ ಅಂತ.
ಹಾ ಹೌದು.
ಹಾ.
ಹಾ. ಇದಲ್ಲದೆ ಡಯಾಫ್ರಮ್ಯಾಟಿಕ್ ಹರ್ನಿಯಾ ಅಂತ ಇರ್ತದೆ, ಅದನ್ನು ಮಾಡ್ಬೋದು.
ಹೌದು.
ಆಮೇಲೆ ಇನ್ನೊಂದು ಅದು ತಮ್ಮ ವಿಷಯ ಏನಂದ್ರೆ ಬೇಬಿಗೆ ಸ್ಟಿನೋಸಿಸ್ ಏನಾದ್ರು ಆದ್ರೆ ಪರ್ಕ್ಯುಟೇನಿಯಸ್ ಏನ್ ಮಾಡ್ತಾರಲ್ಲ, ಅದನ್ನು ಕೂಡ ಬೇಬಿಗೆ ಮಾಡ್ಬೋದಂತೆ.
ಹೌದು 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 ಹೌದು.
ಹಾ ಅದಕ್ಕೆ ಅದು ಆಮೇಲೆ
ಹೌದು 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 ಹೌದು. ಅದನ್ನ ಫೀಟಲ್ ಫೀಟಲ್ ಇಂಟರ್ವೆನ್ಷನ್ಸ್ ಅಂತೀವಿ. ಅಂದ್ರೆ ಅಯೋಟಿಕ್ ಸ್ಟಿನೋಸಿಸ್, ಪಲ್ಮರಿ ಸ್ಟಿನೋಸಿಸ್ ಇದ್ರೆ ತಾಯಿ ಗರ್ಭದಲ್ಲಿದ್ದಾಗ್ಲೇನೆ ಅದನ್ನ ತಿರುಗಿದ ಮೇಲೆ ಆ ಪಂಕ್ಚರ್ ಮಾಡಿಬಿಟ್ಟು ಅದ್ರ ಮುಖಾಂತರ ಗೈಡ್ ವೈರ್ ಹಾಕಿ, ಟ್ಯೂಬ್ ಹಾಕಿ, ಬಲೂನ್ ಹಾಕಿ ಅದನ್ನ ಓಪನ್ ಮಾಡ್ಬಿಡ್ತೀವಿ. ಹಾಗಾಗಿ ಅಯೋಟಿಕ್ ಸ್ಟಿನೋಸಿಸ್, ಪಲ್ಮರಿ ಸ್ಟಿನೋಸಿಸ್ ಗರ್ಭಕೋಶದಲ್ಲಿ ಇರುವಾಗ್ಲೇನೆ ನಾವು ಸರಿ ಮಾಡ್ಬೋದು, ಇಲ್ಲ ಹುಟ್ಟುತ್ತಾ ಇದ್ದಂಗ್ಲೂ ಮಾಡ್ಬೋದು ನಾವು.
ಹ್ಮ್ ಅಂತದ್ದು.
ಓಕೆ.
ಸೊ ಈ ಥರ ಆ, ಬಂದಿರೋದ್ರಿಂದ ಆ, ಮ- ಇದು ಆಮೇಲೆ ಇನ್ನೊಂದು ಆಮ್ನಿಯೋಟಿಕ್ ಫ್ಲೂಯಿಡ್ ಬ್ಯಾಂಡ್ಸ್ ಅಂತ ಬರ್ತವೆ. ಅವು ಏನ್ ಮಾಡ್ತಾವೆ ಅಂದ್ರೆ ಅವು ಕೈ ಕೈ- ಕೈ ಕಾಲು ಕಟ್ ಮಾಡ್ತಿರ್ತವೆ.
ಹೌದು.
ಅಂಥದ್ದು ಏನಾದ್ರೂ ಹಾ ಕಾಣಿಸಿದ್ರೆ ಅದನ್ನು ಕೂಡ ಕಟ್ ಮಾಡ್ಬೋದು.
ಕಟ್ ಮಾಡುತ್ತೆ, ಹೌದು. ಹ್ಮ್ ಹ್ಮ್
ಇ- ಇದು ಇದು ಸರ್ಜರಿ ಆಯಿತು.
ಹಾ. ಹ್ಮ್ ಹ್ಮ್
ಇದಲ್ಲದೆ ನಮ್ಮ ಮಗುಗೆ ಅನಿಮಿಯಾ ಇರ್ತದೆ. ಈ ಅನಿಮಿಯಾ ಆರ್ ಎಚ್ ಎನ್, ಈಗ ತಾಯಿ ಬಣ, ರಕ್ತದ ಬಣ ಬೇರೆ, ಹಾ ಅದ ತಂದೆದು ಬಣ ಬೇರೆ ಇದ್ದು ಮಗು ತಂದೆನ ರಕ್ತದ ಬಣ ಹೋತಿದ್ರೆ, ತಾಯಿ ನೆಗೆಟಿವ್ ಇದ್ರೆ ಅವಾಗ ಅದಾಗ್ಬೋದು.
ಹೌದು. ಇನ್ಕಂಪ್ಯಾಟಿಬಿಲಿಟಿ. ಹಾ. ಹ್ಮ್ ಹ್ಮ್ ಹ್ಮ್
ಈ ಅನಿಮಿಯಾ ಅಂಥದ್ದು ಅಥವಾ ಬೇರೆ ಕಾರಣಕ್ಕೂ ಇರ್ಬೋದು. ಇಂಥ ಅನಿಮಿಯಾ ಇದ್ದಾಗ ಅದನ್ನು ಕೂಡ ತಾಯಿಯ ಗರ್ಭದಲ್ಲಿದ್ದಾಗನೇ ಅದಕ್ಕೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿ ಆ, ಹಾಕ್ಲಿಕ್ಕೆ ಬರ್ತದೆ.
ಹ್ಮ್ ಹ್ಮ್ ಹಾ. ಹಾ.
ಆಮೇಲೆ ಅದೇ ಥರ ಥ್ರಾಂಬೋಸೈಟ್ ಅಂದ್ರೆ ಈ ಚಪ್ಪಟೆ ಕೋಶಗಳು ಅಂತ, ಪ್ಲೇಟ್ಲೆಟ್ಸ್ ಅಂತ, ಅದ್ರದ್ದು ಏನಾದರೂ ಪ್ರಾಬ್ಲಮ್ ಇದ್ರೆ ಅದಕ್ಕೂ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಇದಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಈಗ ಹೊಸ ಹೊಸದಾಗಿ ಬಂದಿರೋದು ಒಂದು
ಹ್ಮ್
ಈಗ ಪಿ- ಪಿ- ಮಕ್ಕಳಲ್ಲಿ ಬ- ತಜ್ಞರು ಬಂದಿದ್ದಾರೆ, ಸರ್ಜನ್ ತಜ್ಞರು ಬಂದಿದ್ದಾರೆ. ಸೊ ಯಾರಿಗೆ ಈಗ ಮೂವತ್ತು, ಮೂವತ್ನಾಲ್ಕು, ಮೂವತ್ತೈದು ಆದ್ಮೇಲೆ ಮದುವೆ ಆಗೋದು, ಆಮೇಲೆ ತಾ- ತಾವು ಹೇಳ್ದಂಗೆ ಮಾ ಮದುವೆ ಆದ್ಮೇಲೆ ಒಂದು ಎರಡು ಮೂರು ವರ್ಷ ಬಿಡೋದು, ಆ ಕಂಪ್ಯಾಟಿಬಿಲಿಟಿ ಇಲ್ಲ ನೋಡೋದು, ಆಮೇಲೆ ಪ್ರೆಗ್ನೆನ್ಸಿ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಕಡೆ ಹೋಗಿ ಆಗೋದು. ಅದು ಮಗು ಎಷ್ಟು ರಿಪ್ರೊಡಕ್ಟಿವ್ ಲೈಫು ನಮ್ಮದು ವೆಸ್ಟ್ ಇದ್ರದ್ದು ಪಾಶ್ಚಿಮಾತ್ಯರ ಥರ ನಮ್ದು ಇಲ್ಲ. ನಾವು ಸೊ ನಮ್ದು ಬೇಗ ಮುಗೀತದೆ. ಸೊ ಇದು ಎಷ್ಟೊತ್ತಿಗೆ ಅದು ಮುಗೀತಂದ್ರೆ, ಇರೋ ಒಂದು ಮಗುಗೆ ಏನಾದರೂ ಆತಂದ್ರೆ ಅದನ್ನೇ ಅಬಾರ್ಷನ್ ಮಾಡಿಸ್ಕೊಂಡ್ಬಿಟ್ರೆ ಉಪಯೋಗ ಇಲ್ಲ. ಅದಕ್ಕೆ ನಮಗೆ ಗೊತ್ತಿರಬೇಕು, ಈ ಥರ ಏನಾದರೂ ಆದರೆ ಚಿಕಿತ್ಸೆ ಇದೆ, ಮಗು ಉಳಿತದೆ ಅಂತ ಗೊತ್ತಿರಲಿ ಅಂತ ಇದನ್ನು ಅದಕ್ಕೆ ಈ ವಿಷಯದ ಬಗ್ಗೆ ಮತ್ತು ಇನ್ನೊಂದು ಎರಡು ವಿಷಯದ ಬಗ್ಗೆ ನಾನು ಮಾತಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಇಷ್ಟ ಇದಲ್ದೇ ಈ ಕ್ಲೆಫ್ಟ್ ಲಿಪ್ಪು, ಪ್ಯಾಲೆಟು.
ಹಾ ಆ, ಸುನಂದ ಅವರೇ, ಈ ಕ್ಲೆಫ್ಟ್ ಲಿಪ್ ಅದೆಲ್ಲ ಇನ್ನೂ ಡಿಟೇಲ್ ಆಗಿ ಮುಂದೆ ಅದನ್ನ ಡಿಸ್ಕಸ್ ಮಾಡೋಣ. ಈಗ ನೀವು ಆ ಗರ್ಭಿಣಿ ಆಗ್ತಾ ಇದ್ದಂಗೆ ಬಂದು ಯಾವ್ಯಾವ್ದನ್ನ ಚಿಕಿತ್ಸೆ ಮಾಡಿಕೊಂಡು, ಅದಕ್ಕೆ ಸರಿಯಾದ ಚಿಕಿತ್ಸೆ ತಗೊಂಡು ಸುಸೂತ್ರವಾಗಿ ಹೆರಿಗೆ ಆಗ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.